ಗಮನ ಎತ್ತ ಬೇಳಬಹುದೇ ಕಾಂತಗೇಳು. ಗಮನ ಎತ್ತ ಬೇಳಬಹುದೇ ಕಾಂತಗೇಳು. ಪದಕ್ಕೆ ನಮಿಪ ಚರಣ ದಾಸಿಯೊಡನೆ ಪದಕ್ಕೆ ನಮಿಪ ಚರಣ ದಾಸಿಯೊಡನೆ ಕಾಂತ ಗಮನವೆತ್ತ ಬೇಳಬಹುದೇ ಕಾಂತಗೇಳು. ಪದಕ್ಕೆ ನಮಿಪ ಚರಣ ದಾಸಿಯೊಡನೆ ಕಾಂತಗೇಳು. ಅರಸು ಕಾರ್ಯ ಇವುದು ತಿಳಿಯೇ, ಅರಸು ಕಾರ್ಯವಿರುವುದು ತಿಳಿಯೇ ಕಾಂತಗೇಳು. ನಿಧಿಯ ಅರಸಿ ಅರಸಿ ಕೋಪ ನಿಧಿಯ ಕಾಂತಗೇಳು. ಅರಸು ಕಾರ್ಯವಿರುವುದು ತಿಳಿಯೇ ಕಾಂತಗೇಳು. ಬರಲು ಬಹುದೇ ಜೊತೆಗೆ ಸತಿ, ಬರಲು ಬಹುದೇ ಜೊತೆಗೆ ಸತಿ ಕಾಂತಗೇಳು. ನಂದನದ ವಿಶೇಷ ನಂದನದ ವಿಶೇಷ ಕಾಂತ ಕೇಳು. ಬರಲು ಬಹುದೇ ಜತೆಗೆ ಸತಿಯು ಕಾಂತಗೆ ಗಮನ ಎತ್ತ ಹೇಳಬಹುದೇ ಹೇಳಬಹುದೇ
ಓ ನನ್ನ ಚಿನ್ನ ಯಶೋಮತಿ, ಇತ್ತಬ ಬಿಟ್ಟ ಕಣ್ಣುಗಳಿಂದ ದಿಟ್ಟಿಸಿ ನನ್ನನ್ನೇ ನೋಡುತ್ತಿರುವೆಯಲ್ಲ, ಏನೇ ಇದು?
ಪ್ರಭು, ನಿಮ್ಮ ಶೃಂಗಾರವನ್ನು ಕಂಡು ಬೆರಗಾಗಿ ಬಿಟ್ಟವಳು ನಾನು.
ಹೌದೇ?
ಹೌದು,
ಈ ಹಿಂದೆ ನೋಡಿದ್ದೇ ಇಲ್ವೇ ನೀನು?
ನೋಡಿದ್ದೇನೆ ಅವತ್ತು ಮದುವೆ ಮಂಟಪದಲ್ಲಿ.
ಎಲ್ಲಿ, ಯಾವಾಗ, ಆಮೇಲೆ?
ಆಮೇಲೆ ಇವತ್ತೇ ನಿಮ್ಮನ್ನು ನೋಡುದು.
ಹೌದಾ?
ಹೇಗಿದ್ದವರು ನೀವು ಹೇಗಿದ್ದೀರಿ, ಆವಾಗ ಹೇಗಿದ್ರೆ ಹಾಗೇ ಕಾಣ್ತಾ ಇದೆ. ಎಷ್ಟು ಚಂದ ನೀವು.
ಹೌದಾ?
ಹೌದು.
ಇಲ್ಲಿ ಚಿನ್ನ, ಅವಸರದ ರಾಜಕಾರ್ಯವಿದೆ, ಹೋಗಿ ಬರ.
ಹಾ ಪ್ರಭು, ನಾನು ಬರಬೇಕೆ?
ಏನು?
ನಾನು ಬರಬಹುದೇ?
ನೀನು ಬರಕೂಡದು, ಹೆಣ್ಮಕ್ಕಳಿಗೆ ಹೇಳಿದ ವಿಚಾರ ಅಲ್ಲ.
ಮತ್ತೆ ಉದ್ಯಾನವನದಲ್ಲಂತ ರಾಜಕಾರ್ಯವಾದರೂ ಏನು ಕಾಂತ?
ನೀನು ಹೇಗೆ ತಿಳಿದುಕೊಂಡೆ?
ಚಂಡ ಪ್ರಚಂಡರಾಡಿದ ಮಾತನ್ನು ಕೇಳಿಸಿಕೊಂಡೆ ಓಡೋಡಿಕೊಂಡು ಬಂದವಳು ನಾನು.
ಹೌದೇನೆ?
ವಲ್ಲಭ,
ಈ ಕದ್ದಾಲಿಕೆ ಸರಿಯೇ ನಿನಗೆ?
ಪದ್ಯ ಕ್ಷೇಮಕ್ಕೆ ಬೇಕಾ ಕೇಳಿಸಿಕೊಂಡೆ, ತಪ್ಪಾಗಿದ್ದರೆ ಕ್ಷಮಿಸಬೇಕು ಚಿನ್ನ.
ಇರಲಿ ಚಿನ್ನ, ತಪ್ಪಾಗಲಿಲ್ಲ.
ಹಾ ಸರಿ.
ಉದ್ಯಾನವನದಲ್ಲಿ ಚೆಂಗುಲಾಬಿಯೊಂದು ಅರಳಿ ನಿಂತಿದೆ ಎಂಬ ವಾರ್ತೆಯನ್ನು ಕೇಳಿದೆ.
ಹಾ
ಅದನ್ನು ಸವಿಯಬೇಕು ಎನ್ನುವಂತ ಆಶೆಯಿಂದ ಹೊರಟು ನಿಂತಿದ್ದೇನೆ. ಹೋಗಿ ಬರುತ್ತೇನೆ ಆದಷ್ಟು ಬೇಗ.
ನಾನು ಬರಬೇಕೆ? ನಾನು ಬರಬಹುದೇ?
ನೀನ ಬರಕೂಡದು ಚೆನ್ನ.
ನೀವು ಅರಸಿ ಹೋಗಂತ ದೊಡ್ಡ ನಿಧಿಯನ್ನು ಕಣ್ತುಂಬ ಕಾಣಬೇಕೆಂಬ ಬಯಕೆ ಸ್ವಾಮಿ.
ಬರಬಾರದು ನೀನು.
ಹೆಣ್ಮಕ್ಕಳಿಗೆ ವಿಷಯ ಇಲ್ವ
ಅಲ್ಲಿ ವಿಷಯ ಇಲ್ಲ, ಗಂಡು ಮಕ್ಕಳಿಗೆ ಮಾತ್ರ.
ಪ್ರಭು?
ಏನು ಏನು?
ಒಂದು ಮಾತು, ಹಾಲು ಕರೆಯುವಂತ ದನ ಇರುವಾಗ ಮನೆಯಲ್ಲಿ ಗುಡ್ಡು ದನವನ್ನು ಬಯಸುವುದು ನಿಮ್ಮಂಥವರಿಗೆ ಭೂಷಣವೇ?
ನಿನ್ನ ಮಾತಿನ ಅರ್ಥ ನನಗಾಗ್ಲಿಲ್ಲ.
ನನ್ನ ಸುಖದಲ್ಲಾಗ್ಲಿ ರೂಪದಲ್ಲಾಗ್ಲಿ ಯಾವ ಕೊರತೆಯನ್ನು ಕಂಡು ಆ ಕಡೆಗೆ ತಾವು ಹೊರಟದ್ದು?
ನಿನ್ನಲ್ಲಿ ಕೊರತೆ ಈ ಕಂಡ ಅಲ್ಲವೇ?
ಮತ್ತೆ ಏನು ಪ್ರಭು?
ಕೊರತೆ ಇಲ್ಲ.
ಮತ್ತೆ ಯಾಕೆ ಎಂತದ್ದು?
ಹೂವಿಂದ ಹೂವನ್ನು ಸೇರಿ, ಹೂವಿಂದ ಹೂವನ್ನು ಸೇರಿ, ಹೂವನ್ನು ಸೇರಿ, ಹೂವನ್ನು ಸೇರಿ.
ಹೂವನ್ನು ಸೇರಿ ಹೂವನ್ನು ಸೇರಿ ಕೊಂಡಿಯೂರಿ ಕೊಂಡಿಯೂರಿ ವೈವಿಧ್ಯದ ಮೃತ ಹೀರಿ, ವೈವಿಧ್ಯದ ಮೃತ ಹೀರಿ.
ಆಮೇಲೆ
ಅರಳಿ ಉಲ್ಲಾಸದ ಮಲೆ,
ಎಂತದು?
ಅರಳಿ ಉಲ್ಲಾಸದ ಮಲೆ,
ಅದೇ
ಓ ನನ್ನ ಪಟ್ಟದ ರಾಣಿ ಯಶೋಮತಿ, ನಿನ್ನಲ್ಲಿ ಲೋಪ ಇದೆ ಎಂಬ ಹಾಗೆ ಹೊರಟುದಲ್ಲ ನಾನು.
ವಲ್ಲಭ ಕಾಂತ. ಹ, ಮತ್ತೆ ಯಾಕೆ ಕಾಂತ?
ಸೌರಭವನ್ನು ಅರಸಿ ಬರುವಂತಹ ಭ್ರಮರ ಹೂವಿಂದ ಹೂವಿಗೆ ಹಾರಿ ಕೊಂಡಿಯನ್ನು ಊರಿ ಮಕರಂದವನ್ನು ಹೀರಿ ಪುಷ್ಪಾಂತರದ ರುಚಿ ಭಿನ್ನತೆಯನ್ನು ಸವಿದು ಆಕಾಶವನ್ನು ಏರಿ ಅಮಲೇರಿ ಸಂತೋಷ ಪಡುವುದಿಲ್ಲವೇ?
ಹ ಹಾ ಹ ದುಂಬಿಗಳ ಸ್ವಭಾವ.
ಅಂತಹ ದುಂಬಿಗೆ ಒಂದೇ ಹೂವಿನಲ್ಲಿರುವಂತಹ ಮಕರಂದದಿಂದ ತೃಪ್ತಿ ಹೊಂದುತ್ತದೆ ಹೇಳು,
ಹ ಹ ಸ್ವಲ್ಪ ಕಡಿಮೆ ಇದ್ರೆ ಮತ್ತೊಂದು ಹೂವಿಗೆ ಹಾರ್ತದೆ, ತಪ್ಪು ಅಂತ ಇಲ್ಲ.
ಅದು ಅಪರಾಧವಾಗುತ್ತದೆ ಹೇಳು. ನಮ್ಮ ಉಪವನದಲ್ಲಿ ಅನರ್ಘ್ಯ ರತ್ನವೊಂದು ಬಂದಿದೆ, ಅಲ್ಲಿದೆ ಎನ್ನುವುದನ್ನು ಚಂಡ ಪ್ರಚರಣದಿಂದ ಕೇಳಿ ತಿಳಿದೆ.
ಹ ಹ ಹೌದಾ
ಆ ಸುಂದರಿಯನ್ನು ನೋಡಬೇಕು, ಸವಿಯಬೇಕು ಎನ್ನುವಂತ ಆಸೆ ಹೊಂದಿದ್ರೆ ಅದು ತಪ್ಪಾಗುತ್ತದೆ ಹೇಳು. ಆದ್ದರಿಂದ ಹೊರಟಿದ್ದೇನೆ, ಹಾಗೆ ಬರ್ತೇನೆ.
ಕಾಂತ, ಒಂದು ಮಾತು ಹೇಳಬೇಕು.
ಕಮಲ ಕೆಳಗಿ ತುಂಬಿ ಕಾಂತ ಕೇಳು ಕಾಂತ ಸಂಜೆ ಕಮಲ ಕೆರಳಿ ತುಂಬಿ ಕಾಂತ ಕೇಳು
ಓ ವಲ್ಲಭ,
ಅಮಲಿನ
ನಿಂಗೆ ಏನಾಯ್ತು?
ಅದಾದ್ರು
ಅಮಲಿನ ಭ್ರಮರ ಬಂದವರು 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 ಕಾಂತ ಕೇಳು ಪೊಂದಲ ಹುದೆ ಚಂಪಕವ
ಅರ್ಥ.
ಪೊಂದಲ ಹುದೆ ಚಂಪಕವ
ಓ ಕಾಂತ,
ಕಾಂತ ಕೇಳು ತರಳ ಸುಂದರಿಯಳ ಬಯಸದಿಹುದು
ನೀವು
ಪರರ ಸುಂದರಿಯಳ ಬಯಸದಿಹುದು ಕಾಂತ ಕೇಳು ಪೊಂದಲ ಹುದೆ ಚಂಪಕವನು ಕಾಂತ ಕೇಳು ಪರರ ಸುಂದರಿಯಳ ಬಯಸದಿಹುದು ಕಾಂತ ಕೇಳು.
ಓ ವಲ್ಲಭ,
ಏನಾಗಿದೆ?
ಸಂಜೆ ಕಮಲ ಕೆರಗಿ ತುಂಬಿ ಕಾಂತ ಕೇಳು ಕಾಂತ ಕೇಳು ಕಾಂತ ಕೇಳು ಕಾಂತ ಕೇಳು.
ಪ್ರಾಣೇಶ್ವರ, ಹೂವಿನ ಮಕರಂದನ ಹೀರುದು ದುಂಬಿಗಳ ಸ್ವಭಾವವೇ ಸರಿ.
ಓ ನನ್ನ ಚಿನ್ನ.
ದುಂಬಿ ಎಂದು ಕಾಲಾಕಾಲವನ್ನು ತಿಳಿಯದೆ ಹೂವಿನ ಮಕರಂದನ ಹೀರುವುದಕ್ಕೆ ಹೋದರೆ ದುಂಬಿಯ ಗತಿ ಏನಾದೀತು ಕಾಂತ?
ಸತ್ತು ಹೋಗುತ್ತದೆ.
ಹಾಗಾಯ್ತಲ್ಲ ನಿಮ್ಮ ಸ್ಥಿತಿ.
ಹೇಗಾಯಿತು?
ಯಾರು ಏನು ಎಂದು ಚೆನ್ನಾಗಿ ಅರ್ಥ ಮಾಡಿಕೊಂಡವರು ತಾವಲ್ಲ. ಚಂಡ ಪ್ರಚಂಡ ಆಡಿದ ಮಾತನ್ನು ಕೇಳಿಸಿಕೊಂಡಂತ ನೀವು ಹೋಗಿ ನೋಡಿ ಬರ್ತಂತ ಹೇಳ್ತೀರಿ.
ಹೌದು.
ಇಲ್ಲಿ ಬನ್ನಿ.
ಏನು?
ಸೂರ್ಯೋದಯ ಆದಂತಹ ಸಂದರ್ಭದಲ್ಲಿ ಕಮಲಗಳು ಅರಳುತ್ತದೆ, ಸಂಜೆ ವೇಳೆಯಲ್ಲಿ ಮುದುಡು ಹೋಗ್ತದೆ.
ಹೌದು. ಹ್ಮ್
ದುಂಬಿಯೊಂದು ಒಂದು ಹೂವಿನ ಮಕರಂದನ್ನು ಹೀರಿ ಸಾಲದಕ್ಕೆ ಮತ್ತೊಂದು ಹೂವಿನ ಮಕರಂದನ್ನು ಹೀರಿ ಅಲ್ಲಿ ಸಾಲದಕ್ಕೆ ಸಂಜೆ ವೇಳೆಯಲ್ಲಿ ಮತ್ತೊಂದು ಹೂವಿನ ಮೇಲೆ ಕುಳಿತು ಮಧುವನ್ನು ಹೀರುತ್ತಾ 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 ರಾತ್ರಿ ಆಗುವಾಗ ಅಲ್ಲಿಗೆ ಮುದುಡಿ ಹೋಗ್ತದೆ.
ಹ್ಮ್ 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 ಹೌದು.
ದುಂಬಿ ಅದರೊಳಗಿದ್ರೆ ಏನಾದಿತ್ತು ಸ್ಥಿತಿ?
ಬಂಧನವಾಗುತ್ತದೆ.
ಅಲ್ಲಿಗೆ ಸತ್ತು ಹೋಗ್ತದೆ.
ಹೌದು.
ಸ್ವಾಮಿ, ಕೆಂಡ ಸಂಪಿಗೆಯನ್ನು ಬಯಸಿದ ದುಂಬಿಯ ಗತಿ
ಏನು? ಕರಟಿ ಹೋಗುತ್ತದೆ.
ಹಾಗಾಯ್ತಲ್ಲ ನಿಮ್ಮ ಸ್ಥಿತಿ ಈಗ.
ಚಿನ್ನ, ನಾನು ಕೆಂಡ ಸಂಪಿಗೆಯಂತೆ ಅಂತ ಭಾವಿಸಿದೆಯ, ದುಂಬಿಯಂತೆ ಅಂತ ಭಾವಿಸಿದೆ.
ವಲ್ಲಭ, ಮತ್ತೆ ಮತ್ತೆ
ನಾನು ಉಕ್ಕಿನ ಸಂಪಿಗೆ.
ಹೌದಾ? ಕಬ್ಬಿಣದಷ್ಟು ಅಷ್ಟು ಗಟ್ಟಿ.
ಹೌದು.
ವಲ್ಲಭ, ಈ ಗಂಡು ಮತ್ತು ಹೆಣ್ಣನ್ನು ಬೆಣ್ಣೆ ಮತ್ತು ಬೆಂಕಿ ಕೆಂಡಕ್ಕೆ ಹೋಲಿಸ್ತಾರೆ.
ಏನು?
ಈ ಗಂಡು ಅಂದ್ರೆ ಬೆಣ್ಣೆ ಮುದ್ದೆ, ಆ ಬೆಂಕಿ ಕೆಂಡದ ಎದುರು ಹೋಗಿ ಎಲ್ಲಾದ್ರೂ ಕರಗಿ ಹೋದ್ರೆ
ಹಾಗೆಲ್ಲ ಕರಗಲಿಕ್ಕಿಲ್ಲ, ನಿನ್ನ ಗಂಡ ಅಲ್ವಾ?
ಸ್ವಾಮಿ, ಅಲ್ಲಿರುವ ಹೆಣ್ಣು ಯಾರು ಏನೇ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡರು ತಾವಲ್ಲ. ಅವರೇನು ಪುಂಡು ಪೋಖರಿಗಳು, ಬಾಯಿಗೆ ಬಂದಂತೆ ಮಾತಾಡಿಬಿಟ್ರು. ಅಷ್ಟನ್ನು ಕೇಳಿ ನೀವು ಉಪ್ಪಿ ಏರಿ ತಡೆಯಲಾಗದೆ ನೋಡಿ ಬರ್ತಂತ ಹೇಳಿದ್ರೆ ಅಲ್ಲಿರುವ ಹೆಣ್ಣು ಅನ್ಯ ಸತ್ಯ ಆಗಿದ್ರೆ ಅವಳನ್ನು ಬಯಸುವುದು ನೀವು ಸರಿಯೇ?
ಯಶೋಮತಿ,
ವಲ್ಲಭ,
ಹೆದರಿಕೊಂಡಿಯ ನೀನು? ಅಲ್ಲಿ ಹೋದರೆ ನನ್ನ ಗಂಡನಿಗೆ ಏನಾದ್ರೂ ಆದೀತು. ನನ್ನ ನಡೆಯೇನು ನುಡಿಯೇನು ಎಂಬುದನ್ನು ಸರಿಯಾಗಿ ತಿಳಿದವಳು ನೀನು ಅಲ್ವೇ?
ಹಾ ಹೌದು.
ಮಲ್ಲಿಗೆಯ ಮಿಟ್ಟೆಯನ್ನೇ ಬಯಸುವಂತ ಭ್ರಮರ ನಾನು ಹೊರತು ಕೆಂಡ ಸಂಪಿಗೆಯನ್ನು ಬಯಸುವವನು ನಾನು ಅಂತ ಎಣಿಸಿದೆಯ?
ಹಾ, ನೀವು ಹಾಗಲ್ಲಂತ ಗೊತ್ತುಂಟು.
ಹೋಗುತ್ತೇನೆ.
ಹಾ ಹಾ,
ಅಲ್ಲಿರುವಂತಹ ಹೆಣ್ಣು ಅನ್ಯ ಸತಿ ಅನ್ಯ ಪುರುಷನ ಕೈ ಹಿಡಿದವಳು. ಇಷ್ಟು ವಿಚಾರ ಗೊತ್ತಾಯಿತು ಅಂತಾದ್ರೆ ಅಲ್ಲಿ ನಿಲ್ಲಲಾರೆ, ಮಾತಾಡಲಾರೆ, ಅವಳನ್ನು ನೋಡಲಾರೆ. ಓಡೋಡಿಕೊಂಡು ಬರುತ್ತೇನೆ.
ಯಾಕೆ
ಯಾಕೆ? ನಿನ್ನ ತೋಳಿನ ಆಶ್ರಯದಲ್ಲಿ ಬಿಗಿಯಾಗಿ ಬಂದಿಯಾಗಿ ನಾನು.
ವಲ್ಲಭ?
ದೊರೆ ನಿಮ್ಮ ಸುಖಕ್ಕೆ ನಂದ ನಾನು ಕರಗಿ ಸಂತಸರಿ
ಓ ಪ್ರಿಯ,
ದೊರೆ ನಿಮ್ಮ ಸುಖಕ್ಕೆ ಕರಗಿ ಸಂತಸರಿ ಮರೆತು ನಿನ್ನಿಂದ ಕಾರ್ಯವಾದರೆ, ಮರೆತು ನಿನ್ನಿಂದ ಕಾರ್ಯವಾದರೆ
ಎನ್ನ
ಹರಣದ ಹುತಿಯಾಗದಿರಲು, ಎನ್ನ ಹರಣದ ಹುತಿಯಾಗದಿರಲು ದೊರೆ ನಿಮ್ಮ ಸುಖಕ್ಕೆ ನಾನು
ಪ್ರಾಣೇಶ್ವರ, ನಿಮ್ಮಲ್ಲಿ ವಾದಿಸುವಂತಹ ಶಕ್ತಿ ನನಗಿಲ್ಲ.
ಚಿನ್ನ.
ಹೆಂಡತಿಯಾಗಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ.
ಏನೇ?
ಯಾವುದೇ ಕಾರಣಕ್ಕೂ ನಿಮ್ಮ ಸುಖವನ್ನೇ ಬಯಸುವವಳು ನಾನು. ನಿಮ್ಮ ಸುಖಕ್ಕಾಗಿ ನಂದಾ ದೀಪದಂತೆ ಉರಿದು ಕರಗಿ ಹೋಗುತ್ತೇನೆ ಸಂತೋಷದಿಂದ, ಗಂಧದ ಕೊರಡಿನಂತೆ ತೇಯುತ್ತೇನೆ. ನಿಮ್ಮ ಸುಖವೇ ನನ್ನ ಸುಖ. ಆದರೊಂದು, ಅಲ್ಲಿ ಹೋಗಿ ಏನಾದರೂ ನಿಮಗೆ ಹೆಚ್ಚು ಕಡಿಮೆ ಆದರೆ ಅನಾಹುತ ಮಾತನ್ನು ಕೇಳುವ ಶಕ್ತಿ ನನಗಿಲ್ಲ.
ಏನು?
ಹಾಗೆ ಆಯಿತಂತ ಗೊತ್ತಾದ್ರೆ ಸಾಕು, ನನ್ನ ಕೊರಳಿನ ಆಹುತಿ ಆಗದೆ ನಾನು ಸಾಯುವುದೇ.
ಈಗ ಬಾ, ಈಗ ಬಾರೆ.
ನಾನು ಬಾವಿಗೆ ಹಾಕ್ತೇನೆ ಮತ್ತೆ ನೋಡು.
ಹಾಗೆಲ್ಲ ಹೇಳಬಾರದು.
ಮತ್ತೆ ನಾನು ಯಾಕೆ ಬದುಕುದು ಸುಮ್ಮನೆ?
ಹಾಗೆ ಆಗಬೇಕಲ್ಲ ನನಗೆ. ಈ ಮನೆಯಲ್ಲಿ ಬೇಡದನ್ನು ಮಾತಾಡಬಾರದು ಅಂತ ಹೇಳುವುದು ಯಾಕೆ ಬಲ್ಲೆಯ?
ಯಾಕೆ?
ಮನೆಯಲ್ಲಿ ಒಂದು ಅಸ್ತು ದೇವತೆ ಅಂತ ಇರ್ತದೆ. ನಾವೇನಾದರೂ ಕೆಟ್ಟದನ್ನು ಮಾತಾಡಿದ್ರೆ ಅದು ಅಸ್ತು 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 ಅಂತ ಹಾಗೆ ಆಗಿ ಹೋಗ್ತದೆ.
ಅದು ಸಾಯುವ ವಿಷಯ ಅಲ್ಲ ಇದು.
ಹೌದು.
ಮತ್ತೊಬ್ಬ ಹುಡುಗಿ ನೋಡುವಾಗ ಅಸ್ತು ಅಂತ ಹೇಳಿದ್ರೆ
ಈಗ ಅವಳು ಸರಿ ಇದ್ದರೆ, ಅನ್ಯ ಸತಿ ಅಲ್ಲ ಅಂತ ಆದ್ರೆ ನೇರವಾಗಿ ಬರ್ತೇನೆ.
ಈ ಗಂಡಸರ ಬುದ್ಧಿಯಲ್ಲಿ ಜಾರಿಕೊಳ್ಳುವುದೇ ನೀವು ಎಷ್ಟು ಸುಲಭದಲ್ಲಿ ಮುಗಿಸಿದಿರಿ ನೋಡಿ. ಸ್ವಾಮಿ, ನಿಮ್ಮ ಮೇಲೆ ವಿಶ್ವಾಸ ಉಂಟು.
ಏನು?
ಆದರೆ ಯಾಕೋ ಏನು ಈ ಹೆಣ್ಣಿನ ವಿಷಯದಲ್ಲಿ ಸ್ವಲ್ಪ ನನಗೆ ಅನುಮಾನ. ಈ ಸಲ ಅಲ್ಲಲ್ಲ, ಅದರಲ್ಲಿ ನಿಮ್ಮ ಬಗ್ಗೆ.
ಹೆಣ್ಣು ಮಕ್ಕಳ ಬಗ್ಗೆಯ? ನನ್ನ ಬಗ್ಗೆ?
ಹೌದು, ನಿಮಗೆ ಒಮ್ಮೊಮ್ಮೆ ನೋಡಿದ್ರೆ ಆಗುದಿಲ್ಲಲ್ಲ, ಸಿಗುದಿಲ್ಲ ಅಂತ ಹೇಳಿ ನೋಡುವುದಿಲ್ಲ ನೀವು.
ಅದು ಹೇಗೆ? ಅಂದ್ರೆ
ಅಂದರೆ ಚಂಡಪ್ರಚಾರ ಆಡಿದಂತ ಮಾತನ್ನು ಕೇಳಿಸಿಕೊಂಡವರು ಚಂದ ಇದ್ದಾಳಂತ ಹೇಳಿದ್ದು, ಸಿಗದಿದ್ರು ಒಮ್ಮೆ ನೋಡಿ ಬರ್ತಂತ ಹೋದಂತ ನೀವು ಎಲ್ಲಾದ್ರಲ್ಲಿ ಆದ್ರೆ ನನಗೆ ಸಮಸ್ಯೆ ಆಗ್ತದೆ.
ಹೌದು.
ಸಮಸ್ಯೆಯನ್ನು ಬರಬಾರದು. ಅದಕ್ಕಾಗಿ ಈ ಸಲ ನಾಣೆ ಹಾಕಿ.
ಈ ಆಣೆ ಪ್ರಮಾಣ ಎಲ್ಲ ನಮ್ಮಂತವರಿಗೆ ಹೇಳಿದ ವಿಚಾರ ಅಲ್ಲ.
ಅಬ್ಬ, ನೀವು ಗಂಡಸರು ನೋಡಿ ಹೀಗೆ ಮಾಡುವುದು ಹಾಗಲ್ಲ ಸ್ವಾಮಿ.
ಏನು ಮತ್ತೆ?
ಅಲ್ಲಿರುವ ಹೆಣ್ಣು ಅನ್ಯ ಸತ್ಯ ಆಗಿದ್ದರೆ ಅವಳು ನಾನು ಮುಟ್ಟುವುದಿಲ್ಲ. ವಲ್ಲಭ, ಇದು ಒಳ್ಳೆ ಮನಸ್ಸಿನ ಕಷಾಯ ಸ್ವಲ್ಪ ಹೇಳು.
ಹಾಗೆ ನಾವು
ಓಯ್, ಎಲ್ಲಿದ್ದೀರಿ? ಸ್ವಲ್ಪ ತಯಾರು ಮಾಡಿ ಕಷಾಯ.
ಎಂತದು? ನನಗೇನು ಜ್ವರ ಬರ್ತದ?
ಕೆಮ್ಮಲ್ಲ ನಿಮಗೀಗ
ಮತ್ತೆ
ಆಗುದಿಲ್ಲ ಮಾತಾಡ್ಲಿಕ್ಕೆ? ಪ್ರಭು, ಅಷ್ಟು ವಯಸ್ಸಾಯ್ತು ನಿಮಗೆ, ಮತ್ತೆಂತದ್ದು ಸಮಸ್ಯೆ?
ಏನು? ಇಲ್ಲ ಇಲ್ಲ, ಹಾಗೇನೂ ಆಗ್ಲಿಲ್ಲ.
ಕೊರಳು ಮುಟ್ಟಿ ಆಣೆ ಹಾಕುತ್ತದ ಎಂತದದೆಲ್ಲ?
ಈಗ ಕೊರಳು ಮುಟ್ಟಬೇಕಾ?
ಹೌದು
ನಾನು ಪ್ರಾರಂಭವ ಇವತ್ತು ನಿನ್ನೆಯಿಂದ ಮುಟ್ಟುವುದ ನಾನು ಕೊರಳು?
ಸ್ವಾಮಿ, ಅದು ವಿಷಯವೇ ಬೇರೆ, ಇದು ವಿಚಾರವೇ ಬೇರೆ.
ನಿನ್ನ ಕೊರಳು ಬೆರಳು, ನಿನ್ನ ಕೊರಳು ಬೆರಳು, ನಿನ್ನ ಕೊರಳು ಬೆರಳು.
ಅಯ್ಯೋ ಹಾಗಲ್ಲ, ಒಂದು ಸಲ ಕೊರಳು ಮುಟ್ಟಿ ಅಲ್ಲಿರುವ ಹೆಣ್ಣು ಅನಿಸೆ ಅವಳು ಮುಟ್ಟುವುದಿಲ್ಲ.
ಆಯ್ತು, ನಿನ್ನ ನಂಬಿಕೆ ಬೇಕಾ? ಅಲ್ಲಿರುವಂತಹ ಹೆಣ್ಣು ಅನ್ಯ ಸತಿ ಯಾವುದು ಅಂತಾದ್ರೆ ಮುಟ್ಟುವುದಿಲ್ಲ, ಮುಟ್ಟುವುದಿಲ್ಲ, ಮುಟ್ಟುವುದಿಲ್ಲ.
ರಾಯರೇ, ಒಳ್ಳೇದಾಯ್ತು ಮಲೆಗಾಲಕ್ಕೆ ಹಪ್ಪಳ ತಟ್ಟಿದಲ್ಲ, ಯಾವುದು ಹಲಸಿನ ಕಾರ ಗೆಣಸ ಎಂತದು ರಾಯರೇ, ನನ್ನ ಕೊರಳು ಮುಟ್ಟಿ.
ನೀನು ಹೇಳಿದ್ದಲ್ಲ, ಈಗ ನಿನ್ನ ಕೊರಳು ಮುಟ್ಟಬೇಕಾ? ಆಯ್ತು. ಅಲ್ಲಿರುವಂತಹ ಹೆಣ್ಣು ಅನ್ಯ ಸತಿ ಹೌದು ಅಂತ ಆದ್ರೆ ಅವಳನ್ನು ನೋಡುವುದಿಲ್ಲ, ಮಾತಾಡುದು.
ನಿಮ್ಮ ಮಾತಿನ ಮೇಲೆ ನನಗೆ ವಿಶ್ವಾಸ ಉಂಟು. ಹೋಗಿ ಅನ್ಯ ಸತಿ ಅಲ್ಲದಿದ್ದರೆ ಪ್ರೀತಿಯಿಂದ ಕರೆದುಕೊಂಡು ಬನ್ನಿ.
ಹೌದಾ?
ಸ್ವಾಗತಿಸುವುದಕ್ಕೆ ನಾನೇ ಸಿದ್ಧಳಾಗಿರ್ತೇನೆ. ಆ ಮಂಚಕ್ಕೆ ಸ್ವಲ್ಪ ಮಲ್ಲಿಗೆ ಹೂವೆಲ್ಲ ಹಾಕಬೇಕಾ? ಗಂಧ ಎಲ್ಲ ತಂದಿಡ್ತೇನೆ, ಪೂಸಲಿಕ್ಕೆಲ್ಲ ನಿಮಗೆ ಬೇಕಾಗ್ತದೆ.
ಹೌದು.
ಅಷ್ಟೇ ಅಲ್ಲಪ್ಪ, ಅಷ್ಟೇ ಅಲ್ಲ, ಇದು ಕೇಸರಿ ಮಿಶ್ರಿತದ ಹಾಲು, ಸಕ್ಕರೆ ಅಲ್ಲ, ಇದು ಸಕ್ಕರೆ ತಿನ್ನಬಾರ್ದಂತ ಗೊತ್ತಿಲ್ಲ ನಿಮಗೆ.
ಮತ್ತೆ ಆಯ್ತು, ಹಾಕು ಹಾಕು, ಸಕ್ಕರೆ ಹಾಕು. ನನಗೇನಾಗುದಿಲ್ಲ,
ಬೆಲ್ಲ ಬೆಲ್ಲ ಸಕ್ಕರೆ ಹಾಕುವ ಸ್ವಲ್ಪ, ಇದು ಬೇಗ ಬರಬೇಕು.
ಬೇಗ ಬರ್ತೇನೆ.
ಚಿನ್ನ.
ಹೋಗಿ, ಇಲ್ಲಿ ನೀನೇ ಇತ್ತು.
ಅಲ್ಲ, ಮತ್ತೆ ನಾವು ಬೇಗ ಅಲ್ಲಿಗೆ ಹೋಗುದು, ನೀವು ಬರಬೇಕು.
ಬರ್ತೇನೆ.
ರಾಯರೇ, ಅಲ್ಲಿ ಹೋಗಿ ಅಲ್ಲ, ಅವಳು ಹಾಗೆ ಹೀಗೆ ಅಂತ ಹೇಳಿ ಅವಳು ಯಾವ ಜಾತಿ ಅವಳು ಯಾರಿಗೆ ಗೊತ್ತು ಮತ್ತೆ ನೀವು
ನೀನು ಹೋಗಲಿಲ್ಲ, ನೀನು ಇಲ್ಲಿಯೇ ಮಾತಾಡಿಕೊಂಡು ಜಾತಿ ಯಾವುದು ಅಂತ ಕೇಳುವುದಕ್ಕಲ್ಲೂ ನಾನು ಹೋಗುದು. ನೀನು ಹೋಗು, ಒಳಗೋದು ಆಲೋಚನೆ ಮಾಡಬೇಡ.
ಅಲ್ಲ, ನಾನು ನಿಮಗೆ ಅಲ್ಲ ಅಲ್ಲ ನಾನು ನಿಮಗೆ ಬೇಡ ಅಂತ ಆದ್ರೆ ಈಗ
ನಾನು ಆದಷ್ಟು ಬೇಗ ಬರ್ತೇನೆ. ನಿನ್ನನ್ನು ಬಿಟ್ಟಿರುವುದಕ್ಕೆ ಅಲ್ಲ, ನಿನ್ನನ್ನು ಬಿಟ್ಟಿರುವುದಕ್ಕೆ ನನಗಾಗುತ್ತದ?
ಹೌದು, ಇದು ಬೇಗ ಬರಬೇಕು.
ನೀನು ಇಲ್ಲಿಯೇ ಹೊತ್ತು ಮಾಡಿದೆ, ಬರುವಾಗ ಹೊತ್ತಾಗುತ್ತದ?
ಪ್ರಭು, ನಿಮಗಾಗಿ ಕಾಯುತ್ತಿರುವಂತಹ ಈ ಜೀವ ನಿಮ್ಮ ಪ್ರೀತಿಯ ಯಶು.
ಹಾ ಹಾ, ಬರ್ತೇನೆ ನಾನು.
ಬನ್ನಿ.
ಆಯ್ತಪ್ಪ. ಎಂತಹ ಮುಗ್ಧೆ, ಅನ್ಯ ಸತಿ ಅಲ್ಲ ಅಂತಾದ್ರೆ ಕರ್ಕೊಂಡು ಬನ್ನಿ. ಯಾರಾದ್ರೂ ಹೇಳಿಯಾರ ಹೀಗೆ ಇಂತಹ ಮುಗ್ಧೆಯನ್ನು ಪಡೆಯಬೇಕು ಅಂತಾದ್ರೆ ಪೂರ್ವಜನ್ಮದ ಪುಣ್ಯ. ಆದಷ್ಟು ಬೇಗ.